Badavarbarkolu news ಕನ್ನಡಗೆ ಸ್ವಾಗತ. ನಾನು ಚಿನ್ನಿಗೌಡ. ಸಿಂಧನೂರಲ್ಲಿ ಯಾವುದೇ ವ್ಯವಹಾರವನ್ನು ಸ್ಥಾಪಿಸಲು ಪರವಾನಗಿ ಬೇಕಿಲ್ಲವೇ? ಅಥವಾ ಸಿಂಧನೂರಲ್ಲಿ ಮಾಮೂಲು ಕೊಟ್ಟರೆ ಸಾಕೆ ಯಾವುದೇ ಬಿಸ್ನೆಸ್ಸನ್ನು ಮಾಡಬಹುದೇ? ಅಥವಾ ಎಂತಹ ಪ್ರಕರಣವನ್ನು ಮುಚ್ಚಿ ಹಾಕುವಂತಹ ಕೆಲಸಗಳನ್ನು ಅಧಿಕಾರಿಗಳು ಇವತ್ತು ಮಾಡ್ತಿದ್ದಾರಾ? ಇದೇ ಇವತ್ತಿನ ವಿಶೇಷ ಕಾರ್ಯಕ್ರಮ, ಕಣ್ಣಿದ್ದು ಕುರುಡರಾದ್ರ ನುಂಗುಬಾಕ ಅಧಿಕಾರಿಗಳು.
ಕೈಗಾರಿಕಾ ಪ್ರದೇಶದಲ್ಲಿರಬೇಕಾದ ಕಾರ್ಖಾನೆಯು ಲೇಔಟ್ ಅಲ್ಲಿ ಮಾಡಿದ್ದಾದರೂ ಯಾಕೆ? ಅಸ್ವಚ್ಛತೆಯು ತಾಂಡವಾಡುತ್ತಿದೆಯಾ ಬ್ರೆಡ್ ಬಿಸ್ಕೆಟ್ ಉತ್ಪಾದನೆ ಘಟಕದಲ್ಲಿ? ಕಾರ್ಖಾನೆಯಲ್ಲಿ ಕೆಲಸ ಮಾಡುವ ಕಾರ್ಮಿಕರಿಗೆ ಇಲ್ಲ ಸ್ವಚ್ಛತೆಯ ಅರಿವು. ಸಿಂಧನೂರು ತಾಲೂಕಿನ ನಾಲ್ಕನೇ ಮೈಲ್ ಕ್ಯಾಂಪಿನ ಹಟ್ಟಿ ರೋಡ್ಗೆ ಇರುವ ನ್ಯಾಷನಲ್ ಲೇಔಟ್ನಲ್ಲಿ ಅನಧಿಕೃತವಾಗಿ ಬ್ರೆಡ್ಡು ಬಿಸ್ಕತ್ತಿನ ಉತ್ಪಾದಕ ಘಟಕವನ್ನು ನಡೆಸುತ್ತಿದ್ದು, ಕಳೆದ ಮೂರು ವರ್ಷದಿಂದಲೂ ಈ ದಂಧೆಯು ಸರಾಗವಾಗಿ ಸಾಗುತ್ತಿದೆ. ಅಧಿಕಾರಿಗಳು ಮತ್ತೆಂದೂ ಅಲ್ಲಿಗೆ ಭೇಟಿ ಕೊಟ್ಟಿಲ್ಲ ಎಂಬುದು ತಾಲೂಕಿನ ಅಧಿಕಾರಿಗಳ ನಿರ್ಲಕ್ಷ್ಯತೆಯನ್ನು ಎತ್ತಿ ಎತ್ತಿ ತೋರಿಸುತ್ತದೆ. ಉತ್ಪಾದಕ ಘಟಕದ ತುಂಬೆಲ್ಲ ಅಸ್ವಚ್ಛತೆ ತುಂಬಿ ತುಳುಕಾಡುತ್ತಿದೆ. ಅಲ್ಲಿರುವ ಯಾವ ಕಾರ್ಮಿಕನಿಗೆ ಸ್ವಚ್ಛತೆಯ ಅರಿವಿಲ್ಲದಿರುವುದು ಒಂದೆಡೆ ವಿಚಾರವಾದರೆ, ಟವಲ್, ಲುಂಗಿ, ಬನಿಯಾನಲ್ಲೇ ಕೆಲಸ ಮಾಡುತ್ತಿದ್ದಾರೆ. ಕಾರ್ಮಿಕರು ಈ ಕುರಿತು ಮಾಲೀಕನನ್ನು ವಿಚಾರಿಸಿದರೆ ನಮಗೆ ಯಾವ ನಿಯಮಗಳು ಗೊತ್ತಿಲ್ಲ, ಮುಂದೆ ಸರಿಪಡಿಸಿಕೊಳ್ಳುತ್ತೇವೆ ಎನ್ನುತ್ತಿದ್ದಾರೆ. ದೂರು ನೀಡಿದರೂ ಕ್ಯಾರೇ ಎನ್ನದ ಆಹಾರ ಸುರಕ್ಷಿತಾ ಅಧಿಕಾರಿಗಳು. ಮೂರು ತಿಂಗಳ ಹಿಂದೆಯೇ ಒಂದು ಬಾರಿ ಭೇಟಿ ನೀಡಿದ್ದ ಆಹಾರ ಸುರಕ್ಷಿತಾ ಅಧಿಕಾರಿಗಳು ಮರಳಿ ಮತ್ತೆಂದೂ ಆ ಸ್ಥಳಕ್ಕೆ ಭೇಟಿ ಕೊಟ್ಟಿಲ್ಲ. ಕೇಳಿದರೆ ಭೇಟಿ ಕೊಟ್ಟು ಸರಿಪಡಿಸುತ್ತೇವೆ ಎನ್ನುತ್ತಾರೆ. ಅಧಿಕಾರಿಗಳ ಈ ಜಾಣತನದ ಕುರುಡುತನಕ್ಕೆ, ಅಧಿಕಾರಿಗಳ ನಿರ್ಲಕ್ಷ್ಯತನಕ್ಕೆ ಬಡವರ ಬಾರುಕೋಲಿನ ಚಾಟಿ ಏಟು ಬೀಸುವವರೆಗೆ ಸುಧಾರಿಸಲ್ಲ ಅಂತ ಕಾಣುತ್ತೆ. ಬಾಲ ಕಾರ್ಮಿಕರು ಕೆಲಸ ಮಾಡುತ್ತಿದ್ದರೂ ಮೈಮರೆತು ಕುಳಿತಿದೆಯಾ ಕಾರ್ಮಿಕ ಇಲಾಖೆ? ಈ ಉತ್ಪಾದಕ ಘಟಕದಲ್ಲಿ ಇಬ್ಬರು ಬಾಲ ಕಾರ್ಮಿಕರು ಕೆಲಸ ಮಾಡುತ್ತಿದ್ದು, ಅದರಲ್ಲಿ ಒಬ್ಬರು ಕಲ್ಕತ್ತಾ ಮೂಲದವರಾಗಿದ್ದು ಮತ್ತೊಬ್ಬರು ಸಂಬಂಧಿಯಾಗಬೇಕು ಅನ್ನುತ್ತಾರೆ ಮಾಲೀಕ. ಈ ಕುರಿತಂತೆ ಕಾರ್ಮಿಕ ಇಲಾಖೆಯ ಅಧಿಕಾರಿಗೆ ಕೇಳಿದ್ರೆ ನಮಗೆ ಮಾಹಿತಿ ಬಂದಿಲ್ಲ, ನಮಗೆ ಗೊತ್ತಿಲ್ಲ ಎಂದು ಉಡಾಫೆಯ ಉತ್ತರವನ್ನು ನೀಡುತ್ತಾರೆ.
ನಮ್ಮ ಆ್ಯಕ್ಚುಲಿ ಕೃಷ್ಣ ಅಂತೇಳಿ ಅವ್ರ ಹತ್ರ ಕೆಲಸ ಮಾಡ್ತಾರೆ. ಅವರಿಂದ ನಾವು ಈ ಬೇಕ್ರಿ.
ಮೇಡಮ್, ಮಂಜುನಾಥ್ ಬೇಕರಿ ಅಂತೇಳಿ ನ್ಯಾಷನಲ್ ಲೇಔಟಲ್ಲಿ ಮಾಡಿದ್ದಾರೆ, ಸಿಂಧನೂರು ಸಿಟಿ ಹತ್ರ. ಅಲ್ಲಿ ಯಾವುದೂ ಸೇಫ್ಟಿ ಇಲ್ಲ, ಫೈರ್ ಸೇಫ್ಟಿ ಇಲ್ಲ, ಆಹಾರ ಸುರಕ್ಷತೆದು ಇಲ್ಲ, ಲೇಬರ್ದು ಇಲ್ಲ. ನಿಮ್ಮ ಡಿಪಾರ್ಟ್ಮೆಂಟ್ ಕಡೆ ಇಲಾಖೆ ಕಡೆಯಿಂದ ಕೂಡ ಪರವಾನಗಿ ಪಡೆದಿಲ್ಲ, ಹಾಗೆ ನಡೆಸ್ತಾ ಇದ್ದಾರೆ. ಅಲ್ಲಿ ಏನಾದರೂ ಅನಾಹುತ ಆದರೆ ಯಾರು ಕಾರಣ ಮೇಡಮ್? ನಿಮ್ಮ ಗ- ನಿಮ್ಮ ಮಾಹಿತಿ ಇದೆಯಾ ಇದ್ರ ಬಗ್ಗೆ ಏನಾದರೂ?
ಇಲ್ಲ ಸರ್, ನಾನು ಇದ್ರ ಬಗ್ಗೆ ಇದು ಮಾಡ್ತೀನಿ ರೀ, ಈಗ ಎನ್ಕ್ವೈರಿ ಮಾಡ್ತೀನಿ. ಮಾಡೋದು ನಿಮ್ಗೆ ಏನಂಬದು ಹೇಳ್ತೀನಿ. ನಾನು ಇಲ್ಲಿ ಬಂದಿರೋದು ಹೊಸ್ದಾಗಿ ಬಂದೀನಿ ಸರ್. ನಾನು ಎರಡು ತಿಂಗಳು ಟ್ರೈನಿಂಗಲ್ಲಿ ಹೋಗಿದ್ದೆ, ನಾನು ಇದ್ದಿದ್ದಿಲ್ಲ ರೀ. ಇಲ್ಲಿ ಬಂದು ನಾನು ಒಂದು ಹತ್ತು ಹದಿನೈದು ದಿವಸ ಆಯ್ತು ಅಷ್ಟೇ ರೀ.
ಹ್ಞೂ
ಮೊದಲು ಪ್ರಭಾರದಾಗ ಇನ್ಚಾರ್ಜ್ ಅಂತ ಸರ್ ಬೇರೆಯವ್ರು ಇದ್ದರು ರೀ.
ಹ್ಞೂ
ಅದು ಏನೈತಿ ನಾನು ಈಗ ನೋಡಿ ಆ್ಯಕ್ಷನ್ ತೊಗೊಳ್ತೀನಿ ರೀ.
ಈಗ ಇದ್ದವರಾದರೂ ಮಾಡ್ಬೇಕಾಗಿತ್ತಲ್ಲ ಮೇಡಮ್, ತಪ್ಪಲ್ವಾ? ಈಗ ಅಲ್ಲಿ ಹದಿನೈದು ವರ್ಷದಕ್ಕಿಂತ ಒಳಗಿನ ಮಕ್ಕಳೇ ಇದ್ದಾರೆ ಇಬ್ಬರು ಮೂರು.
ಈಗ ಅದೇ ನಾವು ಏನಾಗೈತಿ ಈಗ ಸರಿಪಡಿಸ್ತೀವಿ ರೀ. ಅದೇ ಆ್ಯಕ್ಷನ್ ಏನು ತೊಗೊಳ್ಬೇಕು ಅದು ತೊಗೊಂಡು ಫರ್ದರ್ ರಿಪೋರ್ಟ್ ನಿಮಗೆ ಹೇಳ್ತೀವಿ.
ಅಂದ್ರೆ ಮೀಡಿಯಾದವರು ಅಥವಾ ಸಂಘ ಸಂಸ್ಥೆಯವ್ರು ನಿಮ್ಮ ಗಮನಕ್ಕೆ ತಂದ್ರೆ ಮಾತ್ರ ನಿಮ್ಮ ನೀವು ತಗೊಳ್ತೀರಿ, ಇಲ್ಲಾಂದ್ರೆ ಸಂಬಂಧ ಇಲ್ಲ, ಯಾರಾದರೂ ಏನಾದರೂ
ಇಲ್ಲ ಇಲ್ಲ ರೀ, ಇಲ್ಲ ಹಂಗೆ ಇಲ್ಲ ಇಲ್ಲ, ಹಾಗೇನಿಲ್ಲ ರೀ. ನನ್ನ ನಾನು ಹೇಳ್ತಾ ಇದ್ದೀನಲ್ಲ ರೀ, ನಾನು ಇಲ್ಲಿ ಇರಲಿಲ್ಲ ಆ್ಯಕ್ಚುಲಿ. ನೀವು ಬೇಕಿದ್ದರೆ ನಾವು ವೆಬ್ಸೈಟು ಚೆಕ್ ಮಾಡಿರಿ. ನಾನು ಇಷ್ಟು ದಿನ ಟ್ರೈನಿಂಗಲ್ಲಿದ್ದೆ ರೀ.
ಹ್ಞೂ
ನಾನು ಬರೋದು ನಿಮ್ಮ ಸಿಂಧನೂರಿಗೆ ಫೆಬ್ರವರಿಯಲ್ಲಿ, ಮೇ ಬಿ ಜನವರಿಯಲ್ಲಿ ಜಾಯ್ನ್ ಆಗಿದ್ದೀನಿ ರೀ.
ಹ್ಞೂ
ಬಟ್ ನಾನು ಒಂದು ಎರಡು ಮೂರು ತಿಂಗ್ ಎರಡು ಎರಡೂವರೆ ತಿಂಗಳ forty days forty two days ನಾನು ಇದರಲ್ಲಿದ್ದೆ, ಟ್ರೈನಿಂಗಲ್ಲಿದ್ದೆ ರೀ.
ಹ್ಞೂ
ನಾನು ಬಂದು ಇಲ್ಲೊಂದು ಅದು ಹತ್ತು ಹದಿನೈದು ದಿವಸ ಆಯ್ತು ಅಷ್ಟೇ ರೀ. ನಾವು ವಿಸಿಟ್ ಮಾಡ್ತೀನಿ, ಮಾಡೋದು ಏನೈತಿ ಅದ್ರ ಬಗ್ಗೆ ಆ್ಯಕ್ಷನ್ ತೊಗೊಳ್ತೀನಿ ರೀ.
ನಿಮ್ಮ ಇಲಾಖೆಯ ನಿಯಮಗಳ ಪ್ರಕಾರ ನಿಮ್ಮ ಹತ್ರ ಪರವಾನಗಿ ತೆಗೆದುಕೊಳ್ಳದೇ ಈ ರೀತಿ ಮ್ಯಾನುಫ್ಯಾಕ್ಚರಿಂಗ್ ಒಂದು ಯೂನಿಟ್ ಮಾಡಿ ಸಣ್ಣ ಸಣ್ಣ ಬಾಲ ಕಾರ್ಮಿಕರನ್ನ ಇಟ್ಕೊಂಡು ಈ ಥರ ವ್ಯವಹಾರ ಮಾಡ್ತಾ ಇದ್ದಾರೆ ಅಂತಂದರೆ ಅವ್ರ ಮೇಲೆ ಏನು ಆ್ಯಕ್ಷನ್ ತೊಗೊಳಕ್ಕೆ ಸಾಧ್ಯ ಮೇಡಮ್? ಏನು ಮಾಡ್ಬೋದು ನೀವು?
ಸ ಏನು ಸರ್, ಅವರಿಗೆಲ್ಲ ನೋಟಿಸ್ ಇಶ್ಯೂ ಮಾಡಿ ಈಗ ಅದು ಚೈಲ್ಡ್ ಲೇಬರ್ದು ಏನೈತೆ ಅದು ಮಾಡ್ತೀವಿ ಸರ್ ಮುಂದಿನ ಆ್ಯಕ್ಷನ್. ಈ ಚೈಲ್ಡ್ ಲೇಬರ್ ದೊಡ್ಡ ಅಪರಾಧ ರೀ.
ಹ್ಞೂ ಹ್ಞೂ ಹ್ಞೂ
ಲೈಸೆನ್ಸ್ ಇನ್ನೂ ಏನೋ ಹೆಚ್ಚು ಕಮ್ಮಿ ಆದತ್ತ ನಾವು ತೊಗೊಳ್ತೀವಿ, ಅವ್ರು ಕೊಡ್ತಾರೆ, ಓಕೆ ರೀ.
ಹ್ಞೂ
ಚೈಲ್ಡ್ ಲೇಬರ್ ಅನ್ನೋಂಥದ್ದು ಒಂದು ಅಪರಾಧನೇ. ಅದು ಏನೈತೆ ನಾವು ಆ್ಯಕ್ಷನ್ ತೊಗೊಂಡು ಇದು ಮಾಡ್ತೀವಿ ರೀ ಸರ್.
ಅಂದ್ರೆ ನಿಮ್ಮ ಇಲಾಖೆಗೆ ಒಳಪಡ್ತಕ್ಕಂಥ ಯಾವುದೇ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಆಗಿರಲಿ, ಇನ್ನೊಂದು ಇನ್ನೊಂದು ಯಾವುದೇ ಆಗಿರಲಿ, ನಿಮ್ಮ ಗಮನಕ್ಕೆ ತರಲಾರ್ದೆ ನಾವು ಯಾವುದಾದ್ರೂ ಮಾಡಿ ನಿಮ್ಮ ಗಮನಕ್ಕೆ ಬಂದ ಮೇಲೇ ಲೈಸೆನ್ಸ್ ತೊಗೋಬೇಕು, ಅಲ್ಲಿವರೆಗೆ ತೊಗೋಬೇಕಂತ?
ಹಾಗೇನಿಲ್ಲ ರೀ, ಹಾಗೇನಿಲ್ಲ ರೀ. ನೀವು ವರ್ಕ್ ಚಾಲು ಮಾಡೋದು ಒನ್ ಮಂತಲ್ಲಾದರೆ ತೊಗೋಬೇಕು. ಅವ್ರು ಏನು ಹೇಳ್ತಿದ್ದಾರೆ, ಅಲ್ಲಿ ಹೋಗಿ ನಾವು ಏನು ಅಂಬುದು ಸ್ಪಾಟ್ ವಿಸಿಟ್ ಮಾಡಿ ಅವ್ರ ಕಡೆ ಐತೋ ಇಲ್ಲೋ ನಾವು ಚೆಕ್ ಮಾಡಿಕೊಂಡು ಇದು ಮಾಡ್ತೀವಿ ರೀ ಸರ್.
ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಶ್ರೀಮತಿ ವಿಜಯಲಕ್ಷ್ಮಿ ಅಂತ.
ಏನು ಡೆಸಿಗ್ನೇಷನ್ ಏನು madam?
ರಿಸೆಲೆಕ್ಷನ್ ನಾನು labour inspector.
Okay, thank you.
Anirul Anirul पंद्रह कलकत्ता। काम का गरीबी है बहुत, हम लोग गरीब है, बंगाल में बहुत गरीब है, इसलिए काम पे है। आप तुम बोले तो हम चला जाते कल ही। हाँ, पढ़ने जाना है, नहीं काम नहीं करेंगे। तुम बोले तो कल चला जाता।
ಅಮಾನ್ ಅಮಾನ್.
ಅಮ್ಮನ್ ಇಲ್ಲಿ ಏನು ಮಾಡಕತ್ತಿ?
ಕೆಲಸ ಬ್ಯಾಡ ಅಂತ ಹೇಳಿದ್ದೆ, ನಾನೇ ಬಂದಿದ್ದೀನಿ.
ಎಷ್ಟನೇ ಕ್ಲಾಸ್ ಓದಿದ್ವಿ?
ಕ್ಲಾಸ್ ಇಲ್ಲ, ಆರ್ ಬಿ.
ಅರಬಿ.
ಹ್ಞೂ.
ನಾಳೆಯಿಂದ ಸ್ಕೂಲ್ಗೆ ಹೋಗ್ಬೇಕು, ನಾಳೆಯಿಂದ ಬರಬಾರ್ದು.
ಹ್ಞೂ.
ಟನ್ಗಟ್ಟಲೆ ಅನಧಿಕೃತ ಮರದ ತುಂಡುಗಳು ಬರುತ್ತಿದ್ದರೂ ಕಂಡು ಕಾಣದಂತೆ ಕಣ್ಮುಚ್ಚಿ ಕುಳಿತಿರುವರ ಅಧಿಕಾರಿಗಳು. ಬಂದವರಿಗೆ ಮಾಮೂಲು ಕೊಟ್ಟರೆ ಸಾಕು, ಇಲ್ಲಿ ಎಲ್ಲವೂ ಮುಚ್ಚಿ ಹೋಗುತ್ತದೆ ಅಂತಾರೆ ಕಟ್ಟಿಗೆ ಕಳ್ಳರು. ಈ ಬೃಹತ್ ಉತ್ಪಾದನೆ ಘಟಕಕ್ಕೆ ಅಕ್ರಮ ಮರದ ತುಂಡುಗಳು ಮುದುಗಲ್, ಲಿಂಗಸೂರ್, ಮನ್ನಾಪುರದಿಂದ ಪೂರೈಕೆಯಾಗುತ್ತಿದ್ದು, ಟನ್ಗಟ್ಟಲೆ ಬರುವ ಲೋಡುಗಳು ರಾಜಾರೋಷವಾಗಿ ಪ್ರಾದೇಶಿಕ ಅರಣ್ಯ ವಲಯದ ಮುಂದೆಯೇ ಓಡಾಡುತ್ತಿದ್ದರೂ ಅಲ್ಲಿನ ಅಧಿಕಾರಿಗಳು ಕಂಡೂ ಕಾಣದಂತೆ ಕಣ್ಮುಚ್ಚಿ ಕುಳಿತುಕೊಂಡಿದ್ದಾರಾ ಎಂಬ ಹತ್ತು ಹಲವು ಪ್ರಶ್ನೆಗಳು ಜನರಲ್ಲಿ ಸುಳಿದಾಡುತ್ತಿವೆ. ಇಷ್ಟಲ್ಲದೆ ಮರದ ತುಂಡುಗಳ ಪೂರೈಕೆದಾರರಿಗೆ ಕರೆ ಮಾಡಿದರೆ ಪಾಸು ತೋರಿಸಿ ಸಾಕು, ಇಲ್ಲವೇ ಐದು ನೂರು ಸಾವಿರ ಮಾಮೂಲಿ ಕೊಡಿ ಹೋಗುತ್ತಾರೆ ಎಂಬ ಅವರ ಮಾತಿನ ಒಳಮರ್ಮ ಅಧಿಕಾರಿಗಳು ಲಂಚಕ್ಕೆ ಮಂಚ ಹೇರುತ್ತಾರೆ ಎಂಬ ಅರ್ಥವನ್ನೇ ನೀಡುತ್ತದೆ ಅಲ್ಲವೇ?
ನಾವು ಬಂದು ತೋರಿಸಿರ್ತೇವೆ, ಹಾಕಿರ್ತೇವಲ್ಲ ರೀ, ಅದನ್ನ ಅಷ್ಟು ಕೊಟ್ಬಿಟ್ರೆ ಅವ್ರೇನು ಕಿರಿಕಿರಿ ಮಾಡಲ್ಲ ರೀ ನಿಮ್ಗೆ.
ಹ್ಞೂ ಹಾಂ ಹಾಂ ಹಾಂ
ಹಾಂ, ನಿಮ್ಮ ಕಡೆ ಅದು ಮತ್ತು ನಿಮ್ಮ ಮಾಮೂಲು ಅಂದು ಇದ್ದೇ ಇರುತ್ತೆ ರೀ, ಸಾವಿರದ ಐನೂರು ರೂಪಾಯಿ ತಿಂಗಳಿಗೆ ಎಷ್ಟು. ಮತ್ತು ನಿಮ್ಮ ಮಾಮೂಲು ಅಂದು ಇದ್ದೇ ಇರುತ್ತೆ ರೀ, ಸಾವಿರದ ಐನೂರು ರೂಪಾಯಿ ತಿಂಗಳಿಗೆ ಎಷ್ಟು. ಇದು ಬೇನಿಗೂ ಜಾಲಿ ಹೋಗಿ ಬೇನಿಗೂ ಜಾಸ್ತಿ ಕೊಡ್ತಾರೆ.
ಮುದ್ಗಲ್ ರೀ.
ಈ ಅಕ್ರಮ ದಂಧೆಗೆ ಅಧಿಕಾರಿಗಳ ಶಾಮೀಲು ಕೂಡ ಇದೆಯಾ ಎಂಬ ಪ್ರಶ್ನೆಗಳು ಹುಟ್ಟುವುದರಲ್ಲಿ ಯಾವುದೇ ತಪ್ಪಿಲ್ಲ. ಸುರಕ್ಷತೆ ಇಲ್ಲದಿದ್ದರೂ ಪರವಾನಗಿ ನೀಡುತ್ತಾರಂತೆ ಆಹಾರ ಸುರಕ್ಷತಾ ಅಧಿಕಾರಿಗಳು. ಇಂತಹ ಬೃಹತ್ ಉತ್ಪಾದಕ ಘಟಕದಲ್ಲಿ ಹುಡುಕಿದರೆ ಒಂದೇ ಒಂದು ಅಗ್ನಿ ಸುರಕ್ಷಿತ ಸಾಮಗ್ರಿಗಳಿಲ್ಲ. ಸಾಮಗ್ರಿಗಳಿಲ್ಲದೆ ಪರವಾನಗಿ ಕೊಟ್ಟಿದ್ದು ಅಲ್ಲದೆ ಬೇಕರಿ ಹೆಸರಿನಲ್ಲಿ ಬೃಹತ್ ಉತ್ಪಾದಕ ಘಟಕ ಮೂರು ವರ್ಷದಿಂದಲೂ ನಡೆಸುತ್ತಿದ್ದರು, ಬಾಲಕಾರ್ಮಿಕರನ್ನು ಬಳಸುತ್ತಿದ್ದರು, ಅಸ್ವಚ್ಛತೆ ತಾಂಡವವಾಡುತ್ತಿದ್ದರು ಎಲ್ಲವನ್ನೂ ಕಂಡೂ ಕಾಣದಂತೆ ಕುಳಿತ ಅಧಿಕಾರಿಗಳ ನಿರ್ಲಕ್ಷ್ಯತೆ, ಬೇಜವಾಬ್ದಾರಿಗೆ ಸಿಂಧನೂರಿನ ಜನತೆ ಮನಬಂದಂತೆ ಆಡಿಕೊಳ್ಳುತ್ತಿದ್ದಾರೆ.
ಬೇಕ್ರಿ ನೀವೇನು ವಿಸಿಟ್ ಮಾಡಿದ್ರಲ್ಲ, ಅಲ್ಲಿ ಹೋದಾಗ ಅಸ್ವಚ್ಛತೆ ಐತೆ ಅಂತೇಳಿ ಒಬ್ರು ಕಂಪ್ಲೇಂಟ್ ಮಾಡಿದ್ರು.
ಹೌದು ಸರ್. ಹೌದು ಸರ್.
ಅಲ್ಲಿ ಅಡುಗೆ ಕೋಣೆ ಸ್ಥಳ ಐತೇನು ಸರ್, ಸ್ವಚ್ಛತೆ ಐತೆ?
ಸ್ವಚ್ಛತೆ ನಾವು ಹೋದಾಗ ಇದ್ದಿದ್ದಿಲ್ಲ, ಆ ಸ್ವಚ್ಛತೆ ಮಾಡಿಕೊಳ್ಳಿ ಅಂತ ಅವರಿಗೆಲ್ಲ ತಿಳಿಸಿ ಹೇಳಿ ಬಂದಿದ್ದೀವಿ ಸರ್.
ಹ್ಞೂ
ಸ್ವಚ್ಛತೆಯನ್ನು ಕಾಪಾಡಬೇಕು, ಸ್ವಚ್ಛತೆ ಇಲ್ಲ ಅಂತಂದ್ರೆ ಆ ಎಲ್ಲ ರೋಗ ರುಜಿನಗಳು ಬರ್ತವೆ, ಆ ಸ್ವಚ್ಛತೆವಾಗಿ ಇಟ್ಕೊಳ್ಬೇಕಂತ ಅವರಿಗೆಲ್ಲ ಮನವರಿಕೆ ಮಾಡಿ ಹೇಳಿ ಬಂದಿದ್ದೀವಿ ಸರ್.
ಅಡುಗೆ ಮಾಡುವ ಪರಿಕರಗಳು ಸ್ವಚ್ಛತೆ ಇರೋದಿಲ್ಲ ಅಂತ ಕೊಟ್ಟಿದ್ರಿ.
ಕೊಟ್ಟಿದ್ದೀವಿ ಸರ್ ಅವರಿಗೆ. ಕೊಟ್ಟು ಆದರೆ ನಾವು ಹೋದಾಗ ಇದ್ದಿದ್ದಿಲ್ಲ, ಅದನ್ನು ಸ್ವಚ್ಛತೆವಾಗಿ ಇಟ್ಕೊಳ್ಬೇಕು ಅಂತ ಎಲ್ಲ ಹೇಳಿ ತಿಳಿಸಿ ಹೇಳಿ ಬಂದಿದ್ದೀವಿ ಸರ್.
ನೀವು ಹೋದಾಗಿತ್ತ ಸ್ಟೋರೇಜ್ ಸಿಸ್ಟಮ್ ರೀ,
ಸ್ಟೋರೇಜ್ ಸಿಸ್ಟಮನ್ನು ಇದ್ದಿದ್ದಿಲ್ಲ, ಅವೆಲ್ಲ ವ್ಯವಸ್ಥೆ ಮಾಡ್ಕೋಬೇಕಂತ ಹೇಳಿ ಬಂದಿದ್ದೀವಿ ಸರ್.
ಹೊಗೆ ಹೋಗುವ ಸ್ಥಳ ಚಿಮ್ನಿ ಅಂತಾರಲ್ಲ,
ಔಟ್ರೂ ಎಲ್ಲ ಅಲ್ಲಿ ಏನು ನಾವು ರಿಪೋರ್ಟಲ್ಲಿ ಕೊಟ್ಟಿದ್ವಿ ಔಟ್ರನ್ನೆಲ್ಲ ಸರಿಪಡಿಸ್ಕೋಬೇಕಂತ ಹೇಳಿ ಬಂದಿದ್ದೀವಿ ಸರ್.
ಕೆಲಸಗಾರರ ವೈಯಕ್ತಿಕ ಸ್ವಚ್ಛತೆ ಇದ್ದಿಲ್ಲ ಸರ್ ನೀವು ಹೋದಾಗ?
ಹಾಂ ಸರ್, ಅದನ್ನು ಹೇಳಿದ್ದೀವಿ ಸರ್.
ನೀರಿನ ಸೌಕರ್ಯ ಇರುತ್ತಿಲ್ಲ, ಬೋರ್ವೆಲ್ ನೀರಿತ್ತು.
ಹಾಂ ಸರ್, ಬೋರ್ವೆಲ್ದು ಇತ್ತು, ಅದು ಯೂಸ್ ಮಾಡಬಾರ್ದು, ನೀವು ಏನಿದ್ರೆ can water, mineral water use ಮಾಡ್ಬೇಕು ಯಾವುದೇ ವಸ್ತುಗಳು ಫುಡ್ ತಯಾರು ಮಾಡೋ ಹೊತ್ನ್ಯಾಗ ಅಂತ ಹೇಳಿ ಬಂದಿದ್ದೀವಿ ಸರ್.
ಕೀಟ ನಿಯಂತ್ರಣ ಅದು ಬರುತ್ತಲ್ರಿ, ಅದು ಇದ್ದಿಲ್ಲ.
ಹೌದು ಸರ್, ಅದೂ ಇದ್ದಿದ್ದಿಲ್ಲ, ಅವ್ರಿಗೆ ಹೇಳಿ ಬಂದಿದ್ದೀವಿ ಸರ್.
ಸ್ವ
ಸ್ವಚ್ಛತೆ ಬಗ್ಗೆಯೇ ಭಾಳಷ್ಟು ಅವರಿಗೆ ಸ್ವಚ್ಛತವಾಗಿ ಇಟ್ಕೊಳ್ಬೇಕಂತ ಹೇಳಿ ಬಂದಿದ್ದೀವಿ ಸರ್.
ಕಾರ್ಯಕಾರಿಣಿ ವೈಶಿಷ್ಟ್ಯಗಳು ಸರಿ ಇದ್ದಿಲ್ಲ ರೀ, ಆಪರೇಷನಲ್ ಫೀಚರ್ಸ್.
ಹೌದು ಸರ್, ಹೌದು, ಎಲ್ಲ ಹೇಳಿದ್ದೀವಿ ಸರ್.
ದಾಖಲೆಗಳು ದಾಖಲಾತಿಗಳು ಮತ್ತು ಲೆಕ್ಕ ಪರಿಶೋಧನೆ ಇರೋದಿಲ್ಲ ಇದ್ದಿಲ್ಲ ರೀ ನೀವು ಹೋದಾಗ.
ಹೌದು ಸರ್, ಹೌದು, ಇದ್ದಿದ್ದಿಲ್ಲ, ಎಲ್ಲ ಇಟ್ಕೊಳ್ಬೇಕಂತ ಹೇಳಿ ಬಂದಿದ್ದೀವಿ ಸರ್.
ಆಹಾರ ಪದಾರ್ಥಗಳ ಮಾಹಿತಿ ಮತ್ತು ಸೂಚಕ ಫಲಕ ಇದ್ದಿಲ್ಲ.
ಹಾಂ, ಅದೂ ಇದ್ದಿದ್ದಿಲ್ಲ ಸರ್, ಅವೆಲ್ಲ ರೆಡಿ ಮಾಡ್ಕೋಬೇಕು, ಅವೆಲ್ಲ ತಯಾರು ಮಾಡಿಕೊಡ್ರಿ ಅಂತ ಹೇಳಿ ಬಂದಿದ್ದೀವಿ ಸರ್.
ತರಬೇತಿ ಮತ್ತು ಕೆಲಸಗಾರ ವೈದ್ಯಕೀಯ ಪ್ರಮಾಣ ಪತ್ರ ಇದ್ದಿಲ್ಲ.
ಹಾಂ ಸರ್.
ಇವೆಲ್ಲವೂ ಸತ್ಯ ಸರ್?
ಹಾಂ, ಇವೆಲ್ಲ ಹೋಗಿ ಬಂದಿದ್ದೀವಿ ಸರ್, ಹೇಳಿ ಬಂದಿದ್ದೀವಿ ಸರ್.
ಹ್ಞೂ ಏನಾಯ್ತು ಸರ್ ಆಮೇಲೆ? ನೀವೇನಾದರೂ ಆ್ಯಕ್ಷನ್ ತೊಗೊಂಡಿದ್ದೀರಾ ಅವ್ರ ಮೇಲೆ?
ಅವರಿಗೆಲ್ಲ ಮ ಅವೆಲ್ಲ ರೆಡಿ ಮಾಡಿಕೊಡ್ರಿ ಅಂತ ಹೇಳಿ ಬಂದಿದ್ದೀವಿ ಸರ್.
ಹ್ಞೂ ಮತ್ತೆ ವಿಸಿಟ್ ಮಾಡಿದ್ದೀರಾ ಸರ್?
ನಾವು ಈಗ ವಿಸಿಟ್ ಮಾಡ್ತೀವಿ ಸರ್ ಅವ್ರಿಗೆ.
ಯಾವಾಗ ಮಾಡ್ತೀರಾ ಸರ್? ನೀವು ಹದಿನೇಳನೇ ತಾರೀಕು ಐದನೇ ತಿಂಗ್ಳದಾಗ ಹೋಗಿ ವಿಸಿಟ್ ಮಾಡಿ ಬಂದಿರಿ.
ಈಗ ಸ್ಪಾಟ್. ಹ್ಞೂ ಸರ್.
ಅಲ್ಲಿವರೆಗೆ ಎರಡು ತಿಂಗಳ ಫ್ರೀ ಬರ್ಡ್, ಅವ್ರು ಏನಾದರೂ ಮಾಡ್ಬೋದು.
ಅಲ್ಲ, ಎರಡು ತಿಂಗಳದವ್ರಿಗೆ ಫ್ರೀ ಏನು ಬರ್ಡ್ ಬಿಟ್ಟಿಲ್ಲ ಸರ್. ಮತ್ತು ನಾವು ಎಫ್ ಎಸ್ ಎಸ್ ಐಗೆ ಏನು ನಾವು ಫುಡ್ಡು ಐಟಮ್ಸ್ಗಳು ಅಲ್ಲಿಂದ ಕಲೆಕ್ಟ್ ಮಾಡಿ ಕಳಿಸಿದ್ವಿ. ಆ ವರದಿ ಬಂದ ನಂತರ ನಾವು ಎಲ್ಲ ಇದು ಮಾಡ್ತೀವಿ.
ಫುಡ್ ಐಟಮ್ ಅಲ್ಲ ಸರ್ ನಾ ಕೇಳ್ತಾ ಇರೋದು, ನಾನು ಇಷ್ಟೊತ್ತು ಕ್ವಶನ್ ಕೇಳಿದ್ನಲ್ಲ, ಇವೆಲ್ಲವೂ ಯಾವ ಇರುವುದಿಲ್ಲ ಅಂತ ಹೇಳಿರಿ.
ಹಾಂ.
ಇದಾದ ಮೇಲೆ ಕೂಡ ನಿಮ್ಮ ಗಮನಕ್ಕಿದ್ರು ಕೂಡ ನೀವು ಯಾಕೆ ಸುಮ್ಮನೆ ಇದ್ದೀರ ಅಂದ್ರೆ ನಿಮಗೇನು ದುಡ್ಡು ಗಿಡ್ಡು ಕೊಟ್ಟಾರ ಸರ್?
ಏ ನಮಗೆ ಆ ಥರದ್ದು ಯಾವುದು ದುಡ್ಡು ಇಲ್ಲ, ಯಾವುದು
ಮತ್ತು ನೀವು ಯಾಕೆ ಸುಮ್ಮನೆ ಇದ್ದೀರಿ ಸರ್? ಎರಡೆರಡು ತಿಂಗಳಾದ್ರೆ ಅವ್ರು ಲೈಸೆನ್ಸ್ ರದ್ದು ಮಾಡ್ಬೋದಾಗಿತ್ತು ಅಥವಾ ಅವ್ರ ಮೇಲೆ ಒಂದು ಪ್ರಕರಣ ದಾಖಲು ಮಾಡ್ಬೋದಾಗಿತ್ತು.
ಅಲ್ಲ ಅವು.
ನೀವು ಸುಮ್ಮನೆ ಇದ್ರೆ ಅಂದ್ರೆ ಅದರ ಅರ್ಥ ಅದೇ ಅಂತ ಸಾರ್ವಜನಿಕರ ಆರೋಪ.
ಅದಂತ ಅದರ ಇಲ್ಲ ಸರ್. ನಾವು ಅವ್ರನ್ನ ಮತ್ತೆ ಈಗ ವಿಚಾರಿಸಿ ಅಲ್ಲಿ ವಿಸಿಟ್ಗೆ ಸ್ಪಾಟ್ ವಿಸಿಟ್ ಮಾಡಿ ಅದನ್ನ ಏನಂತ ಪರಿಶೀಲನೆ ಮಾಡ್ತೀವಿ ಸರ್.
ನಿಮ್ಮ ಹೆಸರು ಸರ್, ನಿಮ್ಮ ಡೆಸಿಗ್ನೇಷನ್?
ನಾವು ಗುರುರಾಜ್ ಅಂತ, ನಾವು ಫುಡ್ ಸೇಫ್ಟಿ ಆಫೀಸರ್ ಸಿಂಧನೂರು ಹೇಳ್ತೀವಿ ಸರ್.
ಈಗ ಮೇಜರ್ ಏನಂದ್ರೆ ಸರ್, ಅಲ್ಲಿ ಫೈರ್ ಸೇಫ್ಟಿ ಇದ್ದಿಲ್ಲ. ಫೈರ್ ಸೇಫ್ಟಿ ಇರಲಾರ್ದೆ ನೀವು ಲೈಸೆನ್ಸ್ ಕೊಡ್ಬೋದಾ, ಪರವಾನಗಿ ಕೊಡ್ಬೋದಾ?
ಅಲ್ಲ, ಫೈರ್ ಸೇಫ್ಟಿ ಇಲ್ಲದೆ ಪರವಾನಗಿ ಏನು ಕೊಡೋಕೆ ಬರೋಲ್ಲ. ಅವ್ರಿಗೆ ಹೇಳಿದ್ದೀವಿ ಸರ್, ತೊಗೊತೀವಿ ಅಂತ ಹೇಳಿದ್ದಾರೆ.
ಅವ್ರ ಹತ್ರ ಇದ್ದಿಲ್ಲಲ್ಲ ಸರ್, ನೀವು ಕೊಟ್ರಿ ಅಂದ್ರೆ ಏನೋ ಲಂಚ ತೊಗೊಂಡು ಕೊಟ್ರಿ ಸರ್ ಫೈರ್ ಸೇಫ್ಟಿ ಇರ್ಲಾರ್ದೆ?
ನಮ್ಮದು ಫೈರ್ ಸೇಫ್ಟಿಗೆ ಏನು ಸಂಬಂಧ ಪಡಲ್ಲ. ನಾವು ಫೈರ್ ಡಿಪಾರ್ಟ್ಮೆಂಟ್ನವ್ರ ಕಡೆ ಹೋಗಿ ತೊಗೊಳ್ರಿ ಅಂತ ಹೇಳ್ತೀವಿ. ನಾವು ಏನಂದರೆ only for food quality, food assurance ಏನಿದೆ ಆ ಒಂದು ಮೇಲೆ ಸರ್ಟಿಫೈಡ್ ಮಾಡ್ತೀವಿ ನಾವು ಫುಡ್ ಲೈಸೆನ್ಸ್.
okay, ಈಗ ನಾವೊಂದು ಬೇಕ್ರಿ, ಸರಿ ಸರಿ ಸರ್, ನಾವೊಂದು ಬೇಕ್ರಿ ಮಾಡ್ಬೇಕು ಅನ್ಕೊಂಡಿದ್ವಿ. ಫೈರ್ ಸೇಫ್ಟಿ ಇರ್ಲಾರ್ದೆ ನೀವು ಪರವಾನಗಿ ಕೊಡೋಕೆ ಬರುತ್ತಾ, ಕೊಡ್ತೀರಾ?
ಅಲ್ಲ, ಆ ಥರದ್ದೇನು ಹಂಗೆ ಕೊಡೋ ನಿಮಗೆಲ್ಲ ನೋಡಿ ನಾವು ಕೊಟ್ಟಿರ್ತೀವಿ ಸರ್. ಆ ಥರದ್ದು
ಮತ್ತು ನೀವು ಹೋದಾಗ ಇಲ್ಲ ಅಂದ್ರೂ ಕೊಟ್ಟಿರ ಅಂತಂದ್ರೆ ನಿಮ್ಮ ಹೆಂಗೆ ಸರ್, ಏನು ಅರ್ಥ ಇದ್ರದ್ದು?
ಅಲ್ಲಲ್ಲ, ಇಲ್ಲ, ಇರದೆ ಇದೆ ಅಂತ ಹೇಳಿ ನಮಗೆ ಅವರು ಇದು ಮಾಡಿದ್ದಾರೆ. ಈಗ ಅವರು ನೋಡಿದ
ನೀವು ನೋಡಿದ್ದೀರಾ ಸರ್ ಸ್ಪಾಟಲ್ಲಿ ಹೋದಾಗ ಫೈರ್ ಸೇಫ್ಟಿ ಏನಾದರೂ ಇತ್ತಾ, ಫೋಟೋ ಗಿಟೋ ಏನಾದರೂ ಇದೆಯಾ?
ಅವ್ರದ್ದು ಹಳೆ ಬೇಕ್ರಿಯಲ್ಲಿ ಒಂದಿತ್ತು, ಆದ್ರೆ ಅದು ನೋಡಿದ್ವಿ. ಆಮೇಲೆ ಅದ್ರಿಗೆ ಸರ್ಟಿಫೈಡ್ ಮಾಡ್ಸ್ಕೊಳ್ತೀವಿ ಸರ್, ಮತ್ತೆ ನಾವು ಫಿಲ್ ಫಿಲ್ ಮಾಡ್ಸ್ಕೊಂತೀವಿ ಅಂತ ಹೇಳಿದರು. ಹಾಗಾಗಿ ನಾವು ಇದು ಮಾಡಿದ್ವಿ.
ಅಲ್ಲ, ಅದು ಇರದೆ ಕೊಡ್ಬೋದಾ ಸರ್ ನೀವೆಲ್ಲ?
ಇಲ್ಲ, ಹಂಗೆ ಯಾವುದೇ ಕಾರಣಕ್ಕೂ ಕೊಡೋಕೆ ಬರೋದಿಲ್ಲ.
ಬನ್ನು, ರೋಸ್ಟು, ಬಿಸ್ಕಿಟ್ಟು ಮಾಮೂಲಿ ಮಾಡ್ತೀವಿ ಸರ್ ಅಷ್ಟೇ.
ಎಲ್ಲಿ ಕಳಿಸ್ತೀರಿ ಇವನ್ನೆಲ್ಲ ಮಾಲ?
ಸರ್ ಇಲ್ಲಿ ನಮ್ಮ ಇಲ್ಲೇ ಲೋಕಲ್ ನಮ್ಮ ಟಾಕೀಸಲ್ಲಿ ಸರ್, ಇಲ್ಲಿ ಸಣ್ಣ ಸಣ್ಣ ಟಾಕೀಸ್ ಐತಲ್ಲ ಸರ್, ಅಲ್ಲೇ ಕೌಂಟ್ರ್ ಇದೆ ಸರ್ ನಮ್ದು ವ್ಯಾಪಾರ ಮಾಡೋಕೆ.
ಹ್ಞೂ
ಸಣ್ಣ ಮಳಿಗೆ ಸರ್, ಅದ್ರಾಗ ವ್ಯಾಪಾರ ಮಾಡ್ತೀವಿ ಸರ್. ಉಳ್ಕಿದ ಮಾಲು ಗಜೇಂದ್ರಗಡ್ಗೆ ಹೋಗುತ್ತೆ ಸರ್, ಇಲ್ಲಿ ಕಡೆ ಲಿಂಗ್ಸೂರಿಗೆ ಹೋಗುತ್ತೆ ಸರ್, ಮತ್ತು ಗುರುಗುಂಟ ಹೋಗುತ್ತೆ ಸರ್.
ಹ್ಞೂ ವಾರಕ್ಕೆ ಎಷ್ಟು ದಿನ ಕಳಿಸ್ತೀರಿ ಹೊರಗಡೆ ಔಟ್ಸೈಡ್?
ವಾರದಾಗ ಮೂರು ಸಲ ಹೋಗುತ್ತೆ ಸರ್ ಗಾಡಿ.
ಹ್ಞೂ.
ಹ್ಞೂ, ಮೂರು ಸಲ ಹೋಗುತ್ತೆ ಸರ್.
ಇದಕ್ಕೆ ಎಣ್ಣೆ ಯಾವ್ದು ಬಳಸ್ತೀರಿ?
ಈ ಕಿರಾಣಿ ಅಂಗಡಿಯಲ್ಲಿ ಕೊಡ್ತಾರಲ್ಲ ಸರ್ ಮಾಮೂಲಿ ರುಚಿ ಗೋಲ್ಡ್ ತರ್ತೀವಿ ಸರ್, ಪ್ಯಾಕೆಟ್ ಎಣ್ಣೆ ತರ್ತೀವಿ ಸರ್, ಅದು ಲೂಸ್ ಅಂತ ತರ್ತೀವಿ ಸರ್.
ಪಾಕೆಟ್ ಲೂಸು ನೀರು ಎಲ್ಲಿಂದ ತಗೊಳ್ತೀರಿ?
ಹ್ಞೂ ಸರ್. ಸರ್ ನೀರು ಸರ್ ಮೊದಲು ಬೋರಿನ ನೀರು ಹಾಕ್ತೀವಿ ಸರ್.
ಹ್ಞೂ
ಫುಡ್ ಇನ್ಸ್ಪೆಕ್ಟ್ರ್ ಬಂದರು ಸರ್, ಅವರು ಅವರು ಒಳ್ಳೆತನದಿಂದ ಇರಲಿ ಸರ್. ನಮ್ಮ ನಮ್ಮ ಬಗ್ಗೆ ಒಂದು ದುಡ್ಕೊಂಡು ತಿನ್ನಿರಪ್ಪ, ಒಳ್ಳೆ ರೀತಿಯಿಂದ ದುಡ್ಕೊಂಡು ತಿನ್ನಿರಿ, ಸ್ವಚ್ಛ ಇಟ್ಕೊಂಡು ಹೋಗ್ರಿ.
ಹ್ಞೂ
ನೀರು ಸರಿಯಿಲ್ಲ, ನೀರು ಉಪ್ಪದ ಸರಿಯಿಲ್ಲ ಅಂತಲ್ಲ, ಉಪ್ಪದಾವ, ಬೋರ್ ನೀರು ಹಾಕ್ಬೇಡ್ರಿ, ಕ್ಯಾನ್ ತರ್ಸ್ಕೊಂಬಿಡ್ರಿ ನೀವು ಅಂತ ಹೇಳಿದ್ರು.
ಹ್ಞೂ. ಕರೆ ಕರೆಂಟ್ ಎಲ್ಲಿಂದ ಕಲೆಕ್ಷನ್ ತೊಗೊಂಡು?
ಕರೆಂಟ್ ಸರ್ ಇಪ್ಪತ್ತೈದು ಕಿಲೋವಾಟ್ ಕರೆಂಟ್ ಇದೆ ಸರ್. ಇಪ್ಪತ್ತೈದು ಕಿಲೋವಾಟ್ ಕರೆಂಟ್ ಕೆ ಬಿಯಿಂದ ತಗೊಂಡಿವಿ ಸರ್, ಸ್ವಂತ ಕರೆಂಟ್ ತಗೊಂಡಿವಿ ಸರ್.
ಇವು ನಾಯಿ ಬೆಕ್ಕುಗಳೆಲ್ಲ ಸಾಕ್ಕೊಂಡಿದ್ವಿ, ಒಳಗಡೆ ಎಲ್ಲ ಅಡ್ಡಾಡ್ತಿರ್ತಾವೆ.
ಹಾಂ ಹಾಂ ಸರ್, ಅದು ಬರ್ಲಾರ್ದಂಗೆ ಮಾಡ್ತೀವಿ ಸರ್. ಅದು ಹಾಂ, ಅದು ಸ ಜೊತೆಗೆ ಇರ್ತಲ್ಲ ಸರ್, ಅದು ಸಣ್ಣದಿದ್ದಲ್ಲೇ ಸಂಗ ಸಾಕಿದಲ್ಲ, ಅದು ಜಮೀನಲ್ಲಿ ಅಡ್ಡಾಡ್ತು ಸರ್.
ಬಟ್
ಅದು ಬಕ್ಕೆ ಬೆಕ್ಕದ ಇಲ್ಲ ಇಲ್ಲ ಸರ್, ಅದು ತೆಗಿಸ್ತೀವಿ ಸರ್, ಅವೆಲ್ಲ ಸ್ವಚ್ಛ ಮಾಡ್ಕೊಂತೀವಿ ಸರ್.
ನಾವು ನೋಡಿದ್ವಿ ಒಳಗಡೆ ಬೆಕ್ಕು ಗಿಕ್ಕೆಲ್ಲ ಒಳಗಡೆ ಕೂತ್ ಬ್ರೆಡ್ ಒಳಗಡೆ ಕೂತ್ಕೊಂಡ್ಬಿಟ್ಟಿದ್ವು. ಆಮೇಲೆ ನಿಮ್ಮ ಕೆಲಸದವ್ರು ಎಷ್ಟು ಜನ ಇದ್ದಾರೆ?
ಕೆಲಸ ಆರು ಜನ ಇದ್ದಾರೆ ಸರ್, ಕಲ್ಕತ್ತದವ್ರು ಸರ್.
ಎಲ್ಲಿ ಅವ್ರು? ಮಾಡಿಲ್ಲ ಎಲ್ಲರೂ.
ಡ್ರೆಸ್ ಸರ್ ಅವ್ರು ಹಾಕ್ತಾಯಿಲ್ಲ ಸರ್, ಕೊಟ್ಟರು ಕೂಡ ಸರ್ ಅವ್ರು ಹಾಕ್ತಿಲ್ಲ ಸರ್ ಡ್ರೆಸ್ಸು.
ಕೆಲವ್ರು ಲುಂಗಿ ಟವಲ್ ಮೇಲೆ ಇದ್ದಾರೆ.
ಕೊಟ್ಟರು ಕೂಡ ಇದಾದವು ಎಣ್ಣೆ ಹಚ್ಚು ಅಂತ ಹೇಳ್ತಾರೆ ಸರ್, ಅದನ್ನು ಕೂಡ ಮೇಂಟೈನ್ ಮಾಡ್ತೀನಿ ಸರ್, ಹಾಕ್ರಿ ಅಂತ ಹೇಳ್ತೀನಿ ಸರ್.
ಎಷ್ಟು ಹುಡುಗರು ಇದ್ದಾರೆ ಹದಿನೈದು ವಯಸ್ಸಿನೊಳಗೆ?
ಹದಿನೈದು ವಯಸ್ಸಲ್ಲ ಒಬ್ಬರೇ ಸರ್, ನಮ್ಮ ಅಕ್ಕನ ಮಗ ಇದಾನೆ ಸರ್ ಒಬ್ಬರು, ಹದಿನಾರು ವರ್ಷ ಹದಿನಾರು ವರ್ಷ ಸಣ್ಣ ಹುಡುಗ ಅಂದರೆ ಒಬ್ಬನೇ ಅಂದ್ರೆ ಕಲ್ಕತ್ತಿಂದ ಬಂದಾನೆ ಸರ್, ಎರಡು ತಿಂಗಳು ಸರ್ ಬಂದು ಅವ್ನಿಗೆ ಹೋಗಂತ ಹೇಳ್ತೀವಿ ಸರ್, ಕಳಿಸ್ಬಿಡ್ತೀವಿ ಸರ್.
ಸಣ್ಣ ಹುಡುಗರು.
ಅವನು ಇಟ್ಕೊಳಲ್ಲ ಸರ್, ನೀವು ಇನ್ನೊಂದು ಸಲ ಬಂದು ನೋಡಿದಾಗ ಇರಲ್ಲ. ಈ ಫುಡ್ ಲೈಸೆನ್ಸ್ ಅವ್ರು ಕೊಟ್ಟರು ಸರ್, ನಮ್ಮ ಇದು ಫುಡ್ ಲೈಸೆನ್ಸು ಬೇಕ್ರಿ ಸರ್ ಹಾಕಿ ಕೊಟ್ಟರು ಸರ್, ಗುರುರಾಜ್ ಸರ್ ಕೊಟ್ಟರು ಸರ್.
ಹ್ಞೂ.
ಅಲ್ಲ, ಅವಾಗ ಗುರುರಾಜ್ ಬಂದು ಏನು ಹೇಳಿದ್ರು?
ಗುರುರಾಜ್ ಅವ್ರು ಬಂದರು ಸರ್, ಅದು ಅದನ್ನು ಆ ಥರ ಎಲ್ಲ ಸರಿಗೈತೆ ಸರ್ ಅಂತ ಹೇಳಿದ್ರು. ಸರಿ ಇದ್ದದ್ದು ಅವ್ರ ಜೊತೆಗೆ ಬಂದು ಮತ್ತೆ ಸಲ ಬಂದು ಕೇಸಿ ಅದನ್ನು ತಿದ್ದುಪಡಿ ಮಾಡ್ಕೊಂಡು ಎಲ್ಲ ಬರ್ದು ಕೊಟ್ಟಿದ್ರು ಸರ್. ಅದ್ರ ಪ್ರಕಾರ ನಾವು ಮಾಡ್ಕೊಂಡ್ವಿ ಸರ್. ಅದು ಅವ್ರು ಹೇಳಿದ ಪ್ರಕಾರ ಸ್ವಚ್ಛತೆಯಿಂದ ಮಾಡ್ಕೊಂಡಿದ್ರಾಗ ಇನ್ನು ಏನಿದೆ ಸರ್, ಆಫೀಸರ್ ಅವ್ರು ಬಂದು ಹೇಳಿದ್ರಪ್ಪ ಅಂದ್ರೆ ಅದನ್ನು ನಾವು ಸ್ವಚ್ಛ ಸ್ವಚ್ಛತೆ ಮಾಡ್ಕೊಂತೀವಿ ಸರ್. ನಮ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ, ಅದನ್ನು ಏನು ಮಾಡಂತಾರೆ ಸರ್ ಆ ಥರ ಮಾಡ್ಕೊಂಡು ಹೋದ್ವಿ ಸರ್. ನಾವು ಸಾಲಿನೂ ಜಾಸ್ತಿ ಓದಿಲ್ಲ, ಎಂಟನೇ ಕ್ಲಾಸ್ ಓದಿ ಸರ್. ಅದು ಅದ್ರ ಬಗ್ಗೆ ಗೊತ್ತಿಲ್ಲ ನನಗೆ. ಇಲ್ಲಿವರೆಗೆ ಹೆಂಗೆ ಬಂದ್ವಿ ಅದೇ ಥರ ಬಂದೀವಿ ನಾವು. ಇನ್ನು ಮುಂದೆ ಆಫೀಸರ್ ಬಂದು ನಮ್ಗೆ ಯಾವ ಥರ ಇರಂತಾರೆ ಆ ಥರ ನಾವು ಮಾಡ್ಕೊಂಡು ಹೋಗ್ತೀವಿ ಸರ್.
ಮೋಟರ್ ಲೆಕ್ಕದಾಗಿದ್ವಿ.
ಮೋಟರ್ ಅದೇ ಸರ್, ಮೋಟರ್ ಲೆಕ್ಕದಾಗಿದ್ವಿ ನಾವು. ಅದು ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಸರ್. ನೀವು ಇನ್ನು ಮುಂದೆ ಯಾವ ಥರ ಅವ್ರ ಆಫೀಸರ್ ಬಂದು ನಮ್ಗೆ ಸಲಹೆ ಕೊಡ್ತಾರೆ ಅದೇ ಥರ ನಾನು ಯೂಸ್ ಮಾಡ್ಕೊಂತ ಹೋಗ್ತೀನಿ ಸರ್.
ಕಟ್ಟಿಗೆ ಯಾರು ಸಪ್ಲೈ ಮಾಡ್ತಾರೆ ನೀವು?
ಕಟ್ಟಿಗೆ ಸರ್ ನಮ್ಮ ಮುದುಗಲ್ಲೇಸಿ ಬಸವರಾಜ್ ಅಂತೇಳಿ ತರ್ತಾರೆ ಸರ್ ಅವರು. ಅವ್ರ ಕಡೆ ನಾವು ತಗೊಂತೀವಿ ಸರ್. ಎರಡು ಸಾವಿರದ ಎಂಟುನೂರು ರೂಪಾಯಿ ಹಾಕ್ತಾರೆ ಸರ್ ಕಟ್ಟಿಗೆ ನಮ್ಗೆ.
ಇನ್ನೊಬ್ರು ಯಾರು?
ಇನ್ನೊಬ್ಬರು ಮನ್ನಾಪುರ್ಲೇಸ್ ಬರ್ತಾರೆ ಸರ್, ಅವರು ಅವ್ರ ಹೆಸರು ಭೀಮಪ್ಪ ಅಂತೇಳಿ ಸರ್.
ಅವ್ರು
ಅವರು ಕೂಡ ತಂದು ಹಾಕ್ತಾರೆ ಸರ್ ಕಟ್ಟಿಗೆ.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ಯಾರು ಬಂದಿಲ್ಲ?
ಬಂದಿಲ್ಲ ಸರ್ ಇನ್ನೂರಿಗೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕೇಳಿದ್ರೆ ಸರ್, ಕೇಳಿದ್ರಪ್ಪ ಅಂದ್ರೆ ನಮ್ಮ ಹತ್ರ ಪಾಸ್ ಇದೆ, ಆ ಪಾಸ್ ಬಂದಾಗ ಇದು ಮಾಡ್ತೀವಿ, ಯಾ ಯಾರನ್ನ ಬಂದ್ರಪ್ಪ ಅಂದ್ರೆ ನಾವು ಮಾತಾಡ್ತೀವಿ ಅಂತ ಹೇಳಿದ್ರು. ವೇಬಿರ್ ಚೀಟಿ ಕೊಡ್ತಾರೆ ಸರ್ ನಮ್ಗೆ. ವೇಬಿರ್ ಚೀಟಿ ಕೊಟ್ಟರೆ ಅವ್ರು ಕೂಡ ಮಾತಾಡ್ತೀವಿ ಸರ್.
ನೋಡಿದ್ರಲ್ಲ ವೀಕ್ಷಕರ ಈ ಬೃಹತ್ ದಂಧೆನ. ಬೇಕರಿಯ ಮಾಲೀಕ ಹೇಳ್ತಾನೆ, ನನಗೇನು ಗೊತ್ತಾಗಲ್ಲ ಸ್ವಾಮಿ, ನಾನು ಅನಕ್ಷರಸ್ಥ ಇದ್ದೀನಿ, ಯಾರಾದರೂ ಅಧಿಕಾರಿಗಳು ಬಂದು ಹೇಳಿದರೆ ನಂಗೆ ಗೊತ್ತಾಗುತ್ತೆ ಅಂತ. ಇದು ಅನಕ್ಷರಸ್ಥ ಮಾಲೀಕನ ಜಾಣತನವಾ ಅಥವಾ ಅವನ ಹಿಂದೆ ಯಾರದಾದರೂ ಕಾಣದ ಕೈ ಕೆಲಸ ಮಾಡ್ತಾ ಇದೆಯಾ, ಅಥವಾ ನಿಜವಾಗಲೂ ಇಲ್ಲಿ ಅಧಿಕಾರಿಗಳ ಶಾಮೀಲು ಇದೆಯಾ ಅಂತ ನೂರಾರು ಪ್ರಶ್ನೆಗಳು ನಮ್ಮ ತಲೆಯಲ್ಲಿ ಸುಳಿಯೋದು ಸಹಜ. ಇಂತಹ ನಿರ್ಲಕ್ಷ್ಯ ಅಧಿಕಾರಿಗಳ ಮೇಲೆ ಮೇಲಾಧಿಕಾರಿಗಳು ಯಾವ ಕ್ರಮವನ್ನು ಕೈಗೊಳ್ತಾರೆ ಅಂತ ಕಾದು ನೋಡಬೇಕಿದೆ. ಇದು ಇವತ್ತಿನ ವಿಶೇಷ ಕಾರ್ಯಕ್ರಮ. ಮುಂದೆ ಮತ್ತೊಂದು ಕಾರ್ಯಕ್ರಮದೊಂದಿಗೆ ಮತ್ತೆ ಭೇಟಿಯಾಗ್ತೇವೆ. ಅಲ್ಲಿಯವರೆಗೂ ಶುಭ ದಿನ. ನಾನು ಚಿನ್ನಿಗೌಡ, ಬಡವರ ಬರಕೋಲು ನ್ಯೂಸ್ ಕನ್ನಡ, ಸಿಂಧನೂರು.
ದಯವಿಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅನಿಸಿಕೆಯನ್ನು ತಿಳಿಸಿ.